ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಕರ್ಣ ಸೀರಿಯಲ್ ಪ್ರೊಮೋ ಏನಾಗುತ್ತೆ ಇವತ್ತಿನ ಧಾರಾವಾಹಿಯಲ್ಲಿ ಅಂತ ನೋಡುವ. ಡಾಕ್ಟರ್ ಕರ್ಣ ಮತ್ತು ನಿಧಿ ಒಂದು ಗೋಡನಿಗೆ ಹೋಗ್ತಾ ಇರ್ತಾರೆ. ಎಲ್ಲಿಗೆ ಕರ್ಕೊಂಡು ಬರ್ತಿದ್ದೀರಾ ಅಂತ ಕೇಳ್ತಾನೆ ಕರ್ಣ. ಅದಕ್ಕೆ ಇದೇ ಐಟಮ್ಸ್ ನಮ್ಮ ಕ್ಯಾಂಟೀನ್ಗೆ ತುಂಬಿ ಕಳಿಸ್ತಾರೆ ಅಂತ ಹೇಳ್ತಾಳೆ ಅವಳು. ಅಲ್ಲಿ ನೋಡಿದರೆ ಗಲೀಜಾಗಿರುತ್ತೆ ಎಲ್ಲ ಪ್ಲೇಸ್. ಅದನ್ನ ನೋಡಿ ಅವರಿಗೆ ಒಂಥರ ಆಗುತ್ತೆ. ಆಗ ಅಲ್ಲಿ ರೌಡಿಗಳು ಮಾತಾಡೋದು ಕೇಳುತ್ತೆ. ಆ ಫ್ರೂಟ್ಸ್ ಕಲರ್ ಹಾಕ್ಬೇಕಾದ್ರೆ ಗೋಡೆಗೆ ಬಳಿದಾಗೆ ಬಳಿಬೇಡ ಅಂತ. ಆವಾಗ ಕರ್ಣ ಇಲ್ಲಿ ನಾನು ಪೊಲೀಸ್ಗೆ ಕಾಲ್ ಮಾಡ್ತೀನಿ ಅಂತ ಫೋನ್ ತೆಗೆಯುವಾಗ ಅವನ ಫೋನ್ ರಿಂಗ್ ಆಗುತ್ತೆ. ಅಂದರೆ ನಿಧಿದು ಅಕ್ಕ ನಿತ್ಯ ಫೋನ್ ಮಾಡಿರ್ತಾಳೆ. ಆವಾಗ ರೌಡಿಗಳಿಗೆ ಯಾರೋ ಬಂದಿರೋದು ಗೊತ್ತಾಗುತ್ತೆ. ಯಾರದು ಅಂತ ಕೇಳ್ತಾರೆ. ಮರ್ಯಾದೆಯಿಂದ ಹೊರಗಡೆ ಬನ್ನಿ ಅಂತ, ಮುಖ ತೋರಿಸು ಅಂತ ಹೇಳ್ತಾರೆ ರೌಡಿಗಳು. ಆವಾಗ ಕರ್ಣ ಈಚೆ ಬಂದು ಫೈಟ್ ಮಾಡ್ತಾನೆ ರೌಡಿಗಳ ಜೊತೆ. ಇನ್ನು ಅವರೇ ಆರ್ಡ್ರ್ ಕೊಟ್ಟರು ನಾವು ತಪ್ಪು ಮಾಡಲ್ಲ ಡಾಕ್ಟ್ರೆ ಅಂತ ಹೇಳ್ತಾರೆ ರೌಡಿಗಳು. ಅವರಂದ್ರೆ ಯಾರು ಅಂತ ಕರ್ಣ ಕೇಳ್ತಾನೆ. ಯಾರು ಅವರು ಅಂತ ಕೇಳ್ತಾನೆ. ಅದಕ್ಕೆ ನಯನತಾರ ಮೇಡಮ್ ಅಂತ ಹೇಳ್ತಾರೆ. ಇವಾಗ ಕರ್ಣನಿಗೆ ಶಾಕ್ ಆಗುತ್ತೆ, ಅವರ ಮನೆಯವರಾಗಿ ಅವರೇ ಈ ಥರ ಮಾಡ್ತಾ ಇದ್ದಾರೆ ಅಂತ. ಇನ್ನು ನೆಕ್ಸ್ಟ್ ಏನು ಮಾಡ್ತಾನೆ ಕರ್ಣ? ಯಾಕೆಂದರೆ ಕರ್ಣ ಮನೆಯಲ್ಲಿ ತುಂಬ ಪಾಪ, ಯಾರಿಗೂ ಎದುರು ಮಾತಾಡಲ್ಲ. ಸೊ ಈ ವಿಷಯ ಗೊತ್ತಾಗಿ ಇವರಿಗೆ ಏನು ಮಾಡ್ತಾನೆ ಅಂತ ನೋಡು ನೆಕ್ಸ್ಟ್ ಎಪಿಸೋಡಲ್ಲಿ.